ಬೇಲೂರು ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ಮಿತಿ ಮೀರಿದ್ದು, ಕಾಡಾನೆಗಳ ದಾಳಿಯಿಂದ ಅಪಾರ ಪ್ರಮಾಣದ ಬೆಳೆ ನಾಶವಾಗಿದ್ದು, ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿಯನ್ನು ಕಾಫಿ ಬೆಳೆಗಾರರು ಹಾಗೂ ಸ್ಥಳೀಯರು ಕೂಡಿ ಹಾಕಲು ಯತ್ನಿಸಿರುವ ಘಟನೆ ಬೇಲೂರು ತಾಲೂಕಿನ ಬೆಳಗುಲಿ ಗ್ರಾಮದಲ್ಲಿ ನಡೆದಿದೆ.
ಬೆಳಗುಲಿ ಗ್ರಾಮದ ಬಳಿ 30ಕ್ಕೂ ಹೆಚ್ಚು ಕಾಡಾನೆಗಳು ಬೀಡು ಬಿಟ್ಟಿದ್ದು, ಪ್ರತಿನಿತ್ಯ ಕಾಫಿ, ಮೆಣಸು, ಬಾಳೆ, ಅಡಿಕೆ, ಭತ್ತ ಸೇರಿದಂತೆ ಅಪಾರ ಪ್ರಮಾಣದ ಬೆಳೆ ನಾಶಪಡಿಸುತ್ತಿವೆ. ಇದರಿಂದಾಗಿ ಕಾಫಿ ಬೆಳೆಗಾರರು ಹಾಗೂ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಬೆಳಗುಲಿ ಗ್ರಾಮದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳ ಚಲನವಲನ ಗಮನಿಸಿ ಮಾಹಿತಿ ನೀಡಲು ಬಂದಿದ್ದ ಇಟಿಎಫ್ ಸಿಬ್ಬಂದಿಗಳನ್ನು ಕೂಡಿ ಹಾಕಲು ಯತ್ನಿಸಿದ್ದಾರೆ. ನಂತರ ಕಾಡಾನೆಗಳನ್ನು ಅರಣ್ಯಕ್ಕೆ ಓಡಿಸುವವರೆಗೂ ಸ್ಥಳದಿಂದ ತೆರಳದಂತೆ ತಾಕೀತು ಮಾಡಿದ್ದಾರೆ. ಸುದ್ದಿ ತಿಳಿದು ಬೆಳಗುಲಿ ಗ್ರಾಮಕ್ಕೆ ಆಗಮಿಸಿದ ಆರ್ಎಫ್ಒ ವಿನಯ್ ಹಾಗೂ ಇತರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರೈತರು ಹಾಗೂ ಕಾಫಿ ಬೆಳೆಗಾರರ ಆಕ್ರೋಶಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ತಬ್ಬಿಬ್ಬಾಗಿದ್ದಾರೆ. ಡಿಎಫ್ಒ ಗ್ರಾಮಕ್ಕೆ ಭೇಟಿ ನೀಡುವವರೆಗೂ ಯಾರೂ ಹೋಗಬಾರದೆಂದು ಪಟ್ಟು ಹಿಡಿದಿದ್ದು, ಕಡೆಗೆ ಕಾಡಾನೆಗಳನ್ನು ಅರಣ್ಯಕ್ಕೆ ಓಡಿಸುವ ಭರವಸೆ ನೀಡಿದ ನಂತರ ಅಲ್ಲಿಂದ ತೆರಳಲು ಸ್ಥಳೀಯರು ಅನುವು ಮಾಡಿಕೊಟ್ಟಿದ್ದಾರೆ. ಶಾಸಕ ಸುರೇಶ್ ಮಾತನಾಡಿ, ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಕಾಫಿ ಬೆಳೆಗಾರರ ತುರ್ತು ಸಭೆಯನ್ನು ಭಾಗದಲ್ಲಿ ಕರೆದಿದ್ದು, ನಂತರ ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅರಣ್ಯ ಅಧಿಕಾರಿಗಳಿಗೆ ಒದಗಿಸುವುದರ ಜೊತೆಗೆ ಶಾಶ್ವತ ಪರಿಹಾರಕ್ಕಾಗಿ ಅವರಲ್ಲಿ ಮನವಿ ಮಾಡಲಾಗುವುದು. ಅರಣ್ಯ ಇಲಾಖೆಯವರು ಕೇವಲ ಆನೆಗಳನ್ನು ಓಡಿಸುವುದರ ಸಾಲದು, ಅವುಗಳ ಶಾಶ್ವತವಾಗಿ ಕಾಡಿಗೆ ಕಳಿಸುವಂತ ಕೆಲಸ ಮಾಡಬೇಕು ಎಂದು ತಿಳಿಸಿದರು. TV 46 Malenadu news, Belur.
ಇವ್ರದ್ದು ಏನು ಕೆಲಸ ಸರ್? ಫಾರೆಸ್ಟರ್ ಅಂದರೆ ಬಂದು ನೋಡ್ಬೇಕು ಇವರು. ಇವ್ರು ಬರೀ ಬಂದು ಮರ ಕಡ್ದಿದ್ದು ನೋಡೋದಲ್ಲ, ಇದನ್ನ ನೋಡೋದಲ್ಲ, ಆನೆನೂ ಅವ್ರದೇ ಜವಾಬ್ದಾರಿ. ಈಗ ಆನೆ ಅವ್ರ ಫ್ಯಾಮಿಲಿ ಅಂದ್ಮೇಲೆ ಅವ್ರು ಸಾಕಬೇಕು. ಸತ್ತಿದ್ದಕ್ಕೆ ಬೆಲೆ ಇಲ್ವಾ ಹೇಳಿ?
ಈಗ ನಾವೇನು ಸರ್, ಒಂದು ಮರ ಏನಾರ ನಂದಿ ಮರ ನಮ್ಮ ಮನೆಗೆ ಬೇಕು ಅಂತ ಕಡಿಯಕ್ಕೆ ಹೋದ್ರೆ, ಕಡ್ದು ಎರಡು ಪೀಸ್ ಮಾಡಿದ ತಕ್ಷಣ ಫಾರೆಸ್ಟ್ನವ್ರು ಎಲ್ಲ ಹುಡುಕಿ ಬರ್ತಾರೆ ಮನೆ ಬಾಗಿಲಿಗೆ. ಈಗ ಆನೆಗಳು ಲೂಟಿ ಆದಾಗ ಒಬ್ರು ಬಂದಿಲ್ಲ. ಚೇತನ್ ಸರ್ ಆಯ್ತು, ಬಂದು ನೋಡಿದಾರ ಸರ್ ಯಾರು? ಈಗ ನಾನಾರ ಒಂದು ಮರ ಎರಡು ಮರ ಏನೋ ಮನೆಗೆ ಬೇಕು ಅಂತ ಕಡ್ಕೊಬಿಟ್ರೆ ಫಾರೆಸ್ಟ್ನವ್ರು ಬೆಳಗ್ಗೆ ಬಂದಾಯ್ತು.
ಆನೆಗಳು ಬೀಡು ಬಿಟ್ಟಿದ್ದಾವೆ. ಬೀಟಮಾರು ಮತ್ತು ಭುವನೇಶ್ವರಿ, ಗೋಲ್ಡ್ ಬೆಟ್ ಎಲ್ಲ ಎರಡು ಇಲ್ಲೇ ಇದ್ದಾವೆ. ಅಂದಾಜು ಒಂದು 30ರಿಂದ 34 ಆನೆ ಇದೆ ಇವರ ಎಸ್ಟೇಟಲ್ಲಿದ್ದಾರೆ. ಇವರು ಮತ್ತು ಇಲ್ಲಿ ಸಾರ್ವಜನಿಕರು ಮತ್ತು ಪ್ಲಾಂಟೇಷನ್ ಓನರ್ಸು ಇಲ್ಲಿ ತುಂಬ ಡ್ಯಾಮೇಜ್ ಮಾಡ್ತಿದ್ದಾರೆ. ಸ್ವಲ್ಪ ಸ್ಥಳ ಪರಿಶೀಲಿಸಿ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೇಳಿದ್ದಾರೆ. ಪರ್ಮನೆಂಟ್ ಸೊಲ್ಯೂಷನ್ಗೆ ಈ ಮಟ್ಟಿಗೆ ನಾವು ಇಟಿಎಫ್ ತಂಡ, ಇಟಿಎಫ್, ಡಿಆರ್ಎಫ್ ಮತ್ತು ಆರ್ಎಫ್, ಎಸ್ಎಫ್ ಇಲ್ಲೇ ಇದೆ. ಇಟಿಎಫ್ ಕಮ್ಯುನಿಕೇಷನ್ ಮಾಡ್ತಾಯಿದ್ದೀವಿ. ಎಲ್ಲಿ ಆನೆ ಮೂವ್ಮೆಂಟ್ ಮಾಡ್ತಿದ್ದಾವೆ, ಯಾವ ತೋಟದಲ್ಲಿದ್ದಾವೆ, ಆಮೇಲೆ ಎಲ್ಲ ರೋಡ್ ದಾಟ್ತಿದ್ರೆ ರೋಡ್ಗೆ ಕಮ್ಯುನಿಕೇಷನ್ ಮಾಡ್ತೀವಿ. ವಾಟ್ಸಪ್ ಗ್ರೂಪಲ್ಲಿ ಇರ್ತಿದ್ದೀವಿ. ಪ್ಲಸ್ ಅಂದರೆ ನಾವೇ ಅನೌನ್ಸ್ಮೆಂಟ್ ಮಾಡ್ತಿದ್ದೀವಿ. ಬೆಳಗ್ಗೆ ರಾತ್ರಿ ಒಂದು ಟೀಮ್ ಇರುತ್ತೆ, ಬೆಳಗ್ಗೆ ಒಂದು ಟೀಮ್ ಇರುತ್ತೆ, ಅನೌನ್ಸ್ಮೆಂಟ್ ಮಾಡ್ತಿದ್ವಿ. ಈ ಕ್ರಾಪ್ ಏನೋ ಡ್ಯಾಮೇಜ್ ಆಯಿತು ಅಂದರೆ ನಮಗೆ ರೆಗ್ಯುಲರ್ ಟೀಮಿಗೆ ಕಮ್ಯುನಿಕೇಟ್ ಮಾಡ್ತೀವಿ. ಅವ್ರ ಹತ್ರ ಅರ್ಜಿ ಪಡ್ಕೊಂಡು, ಅಲ್ಲೇ ಸ್ಥಳದಲ್ಲೇ ಅರ್ಜಿ ಪಡ್ಕೊಂಡು ಡಾಕ್ಯುಮೆಂಟ್ ಅವರಲ್ಲಿ ಕೊಡ್ತಾರೆ. ಅದ್ರ ತಕ್ಕಂತೆ ಸ್ಥಳ ಪರಿಶೀಲಿಸಿ ಅಲ್ಲೇ ಆನ್ಲೈನಲ್ಲಿ ಅಪ್ಡೇಟ್, ಈ ಪರಿಹಾರ ಅಂತ ಇದೆ, ಅದರ ಅಪ್ಡೇಟ್ ಮಾಡ್ತಿದ್ವಿ ಇಲ್ಲಿವರೆಗೂ. ಅದಾದಮೇಲೆ ಯಾರೇ ಒಂದು ಸ್ವಲ್ಪ ಆನೆಗಳು ಮನೆ ಹತ್ರಕ್ಕೆ ಬಂದರೆ ಅಥವಾ ರೋಡಲ್ಲಿ ಪಾಸ್ ಆಗ್ತಿದ್ರೆ, ಟೌನ್ ಹತ್ರ ಬಂದರೆ
ಸರ್, ಮನೆ ಹತ್ರ ಬಂದಾಗ ಬಂದು ಅಲ್ಲ, ಏನು ಮಾಡಿಲ್ಲ, ಸುಮ್ಮನೆ ತೋರಿಸ್ತಾರೆ ರಾಂಗ್.
ಸೊಲ್ಯೂಷನ್ ಅಂತಂದರೆ ನಾವು ಕಮ್ಯುನಿಕೇಷನ್ ಮಾಡಿ ಹಿರಿಯ ಅಧಿಕಾರಿಗಳಿಗೆ. ಪರ್ಮಿಷನ್ ಲಾಸ್ಟ್ ಟೈಮ್ ಜೂನಲ್ಲಿ, ನವಂಬರಲ್ಲೇ ಪರ್ಮಿಷನ್ ಆಗಿತ್ತು. ಆರಾನಲ್ಲಿ 4-5 ಆನೆ ಹಿಡಿದಿದ್ದೀವಿ. ಒಂದು ಮಕ್ಕನೇ ಒಂದು ಪರ್ಮಿಷನ್ ಆಗಿದೆ. ಒಂದು ಎರಡು ಪರ್ಮಿಷನ್ ಕೇಳಿದ್ರೆ ಪರ್ಮಿಷನ್ ಅಸೆಸ್ ಮಾಡಬೇಕು, ಎಷ್ಟು ಗಂಡಿದೆ, ಎಷ್ಟು ಮರಿಗಳಿದಾವೆ, ಎಷ್ಟು ಕನ್ಸೀವ್ ಇದ್ದಾವೆ, ಎಷ್ಟು ಹೆಣ್ಣಾನೆಗಳಿದ್ದಾವೆ, ಆ ಹೆಣ್ಣಾನೆಗಳನ್ನೆಲ್ಲ ಎಷ್ಟಿದಾವೆ ಅಂತ ಅಸೆಸ್ ಮಾಡಿ ಒಂದೇ ಸಲ ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ಹೆಣ್ಣಾನೆ ಮರಿ ಇದ್ದಾಗ ಕನ್ಸೀವ್ ಇದ್ದಾಗ ಹಿಡೀಲಿಕ್ಕೆ ಕಷ್ಟ ಆಗುತ್ತೆ.
ಯಾರು ಬಂದ್ರು ಅವ್ರು ಇವ್ರದೆಲ್ಲ ಅಷ್ಟೇ. ಇನ್ನು ಇವತ್ತು ರಾತ್ರಿ ಇದಕ್ಕೆ ಹೋಗ್ತಾರೆ, ಮತ್ತೆ ನಾಳೆ ಇದೇ ಕತೆ. ನೀವು ಓಡ್ಸೋ ತನಕ ಅದು ಸಾಲ್ವ್ ಆಗಲ್ಲ. ಎಲ್ಲ ಊರುಗಳಿಗೆ ಓಡಿಸ್ಬೇಕಷ್ಟೇ ಇನ್ನು.
ಕಮ್ಯುನಿಕೇಷನ್ ಮಾಡಿದ್ವಿ. ಪರ್ಮಿಷನ್ ಬಂದಮೇಲೆ ನಾವು ಹಿರಿಯ ಅಧಿಕಾರಿಗಳ ಪರ್ಮಿಷನ್ ಆದಮೇಲೆ ನಾವು ಕ್ರಮ ಕೈಗೊಳ್ತೀವಿ.
ಅಲ್ಲಲ್ಲ, ಟೌನ್ಗಳಿಗೆ ಓಡಿಸ್ಬೇಕು, ರೋಡಲ್ಲಿ.
ಅಂತ ಇವರನ್ನ ಕೂಡಾಕಿರ್ತಕ್ಕಂಥದ್ದು ಬಹುಶಃ ಅಲ್ಲಿ ಅವರು ಹತ್ತು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಯನ್ನು ಮಾಡಿ ನಮಗೆ ರಕ್ಷಣೆಯನ್ನು ಕೊಡಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಅಧಿಕಾರಿಗಳು ರಕ್ಷಣೆ ಕೊಡ್ತಕ್ಕಂಥದ್ದು ಅವರ ಆದ್ಯ ಕರ್ತವ್ಯ. ಯಾರೋ ಒಬ್ಬನ್ನ ಗಾರ್ಡನ್ನ ಕಳಿಸ್ಬಿಟ್ಟು 100 ಆನೆಗಳನ್ನ ಓಡಿಸಿ ಅಂದರೆ ಸಾಧ್ಯವಾದಂಥದ್ದು. ಹಾಗಾಗಿ ಮನನೊಂದು, ಬಹುಶಃ ನನಗೆ ಗಮನಕ್ಕೆ ಬಂದಿಲ್ಲ, ಮನನೊಂದು ಅವರು ಈ ಡಿಸಿಷನ್ ತಗೊಂಡಿರ್ಬೋದು. ಬಹುಶಃ ಇವತ್ತೇನಾಗಿದೆ, ಸುಮಾರು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲದ ಸಮಸ್ಯೆ ಆನೆ ಸಮಸ್ಯೆ ನಮ್ಮ ಬೇಲೂರು ತಾಲೂಕಲ್ಲಿ. ಒಂದೇ ಕಡೆ ನೂರಾರು ಆನೆಗಳು ಓಡಾಡ್ತಕ್ಕಂಥ ಸಮಸ್ಯೆ ಇದೆ. ಅದಕ್ಕೆ ನಿನ್ನೆ DFOಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ದೀನಿ, ನೀವು ಇದನ್ನು ಆನೆಗಳನ್ನ ಓಡಿಸ್ತಕ್ಕಂಥ ಕೆಲಸನೂ ಮಾಡಬೇಕು. ಅದರ ಜೊತೆಯಲ್ಲಿ ನಮ್ಮ ಏನು ಸಾರ್ವಜನಿಕರಿದ್ದಾರೆ ಅವ್ರಿಗೆ ಭಯಮುಕ್ತವಾಗಿ ಜೀವನ ಮಾಡಲಿಕ್ಕೆ ಅವಕಾಶವನ್ನು ಮಾಡಬೇಕು. ನಿಮ್ಮ ಸಿಬ್ಬಂದಿಗಳನ್ನ ಅಲ್ಲಿ ನೇಮಕವನ್ನು ಮಾಡಿ ಆನೆಗಳನ್ನ ಓಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದೀನಿ. ಬಹುಶಃ ಸಾರ್ವಜನಿಕರು ಈ ದೇಶದ ಅಧಿಪತಿಗಳು ಯಾರು ಅಂದರೆ ಸಾರ್ವಜನಿಕರು. ಸಾರ್ವಜನಿಕರು ಯಾವ ತೀರ್ಪನ್ನು ತಗಂತಾರೆ ಅದಕ್ಕೆ ನಾವು ಶಾಸಕಾಂಗ ಕಾರ್ಯಾಂಗ ತಲೆ ತಗ್ಗಿಸ್ಬೇಕಾಗುತ್ತೆ. ಅವ್ರಿಗಾದಂಥ ನೋವು ಬಹುಶಃ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬಹುಶಃ ಇದನ್ನು ಮಾಡಿರ್ಬೋದು. ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಸರಿ ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಮುಂದೆ ಆ ರೀತಿ ಆಗಬಾರ್ದು ಅನ್ನೋದಕ್ಕೆ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಎಚ್ಚರಿಕೆ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಸರಿಪಡಿಸ್ಕೊಂಡು ಅಧಿಕಾರಿಗಳು ಪೂರ್ಣ ಪ್ರಮಾಣದಲ್ಲಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸಂದೇಶನೂ ಸಹ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.